ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 54ನೆಯ ಪದ್ಯ. ಆ ಪದ್ಯ ಹೀಗಿದೆ. ಕನಕೋಚ್ಚಾಸನ ಸಂಸ್ಥಿತಂ ನೃಪನವಂ ವೆಂಗೀಶ ಉತ್ತುಂಗಪೀನ ನಿಜಾಂಸಾರ್ಪಿತಲಂಬಹಾರ ನವನಾ ಪಾಂಡ್ಯಂ ಮನಗೊಂಡು ನಿನ್ನನೆ ಕೀಳ್ಗಣ್ಣುಳ ನೋಡುತ್ತಿರ್ಪನವಂ ಚೇರಮ್ಮ ಆದಿತ್ಯ ತೇಜನವಂ ನೋಡು ಕಳಿಂಗ ದೇಶದ ರಸಂ ಪಂಕೇಜ ಪತ್ರೇಕ್ಷಣೇ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಕನಕೋಚ್ಚಾಸನ ಸಂಸ್ಥಿತಂ ನೃಪ ಅವಂ ಬೆಂಗೀಶಂ ಉತ್ತುಂಗ ಪೀನ ನಿಜಾಂಸಾರ್ಪಿತ ನಿಜ ಅಂಶ ಅರ್ಪಿತ ಅರ್ಪಿತ ಲಂಬಹಾರಂ ಅವನ ಪಾಂಡ್ಯಂ ಮನಂಗೊಂಡು ನಿನ್ನನೆ ಕಿಳ್ಗಣ್ಣೊಳೆ ನೋಡುತ್ತಿರ್ಪ ಅವಂ ಚೇರಮ್ಮ ಆದಿತ್ಯ ತೇಜನವಂ ನೋಡು ಕಳಿಂಗ ದೇಶದ ರಸಂ ಪಂಕೇಜ ಪತ್ರೇಕ್ಷಣೆ. ಈ ಪದ್ಯದ ಅರ್ಥ ಹೀಗಿದೆ. ಅಂದರೆ ಸುಂದರಮಾಲೆ ಎನ್ನುವಂತಹ ದಾಸಿ ಈಗಾಗಲೇ ಹೇಳಿದಾಗೆ ಆಕೆಗೆ ಇವರ ಬಗ್ಗೆ ಅಲ್ಲಿ ಯಾರ್ಯಾರು ಅರಸರು ಬಂದಿದ್ದರಲ್ಲ ಆ ಎಲ್ಲ ಅರಸರ ಬಗ್ಗೆ ಕೂಡ ವಿವಿಧ ವಿಶೇಷವಾದಂತಹ ಮಾಹಿತಿ ಇದೆ. ವಿದಿತ ವೃತ್ತ ಅಂತ ಅಂದರೆ ಹಾಗೆ ಎಲ್ಲವನ್ನು ತಿಳ್ಕೊಂಡವಳು. ಅವಳು ದ್ರೌಪದಿಗೆ ಒಬ್ಬೊಬ್ಬರನ್ನು ಕೂಡ ಬೆರಳಿಟ್ಟು ತೋರಿಸ್ತಾಳೆ. ಯಾರು? ಕನಕೋಚ್ಚಾಸನ ಸಂಸ್ಥಿತಂ, ಒಬ್ಬ ಚಿನ್ನದ ಎತ್ತರವಾದ ಪೀಠದ ಮೇಲೆ ಕುಳಿತುಕೊಂಡಿದ್ದಂತೆ. ಯಾರು ಅವನು? ನೃಪನವಂ ವೆಂಗೀಶ, ಆತ ವೆಂಗಿ ಮಂಡಲದ ಅರಸನಾಗಿದ್ದ. ಇನ್ನೊಬ್ಬ ಪೀನ ನಿಜಾಂಸಾರ್ಪಿತ ಲಂಬಹಾರ ಲವನ ಪಾಂಡ್ಯಂ, ಇನ್ನೊಬ್ಬನು ತನ್ನ ದಪ್ಪವಾದ ಭುಜಗಳ ತನಕ ದೀರ್ಘವಾದ ಹಾರಗಳನ್ನು ಹಾಕಿಕೊಂಡು ಒಬ್ಬ ಕುಳಿತಿದ್ದನಂತೆ. ಅಂದರೆ ಆತನ ಹಾರ ಅಷ್ಟು ಅಗಲವಾಗಿತ್ತು ಮತ್ತು ದಪ್ಪವೂ ಆಗಿತ್ತು. ನಿಜಾಂಸಾರ್ಪಿತ ಲಂಬಹಾರ, ಯಾರು ಅವನು? ಅವನ ಪಾಂಡ್ಯಂ, ಅವನು ಪಾಂಡ್ಯನವರು. ಮನಂಗೊಂಡು ನಿನ್ನನೆ ಕೀಳ್ಗಣ್ಣೊಳೆ ನೋಡುತ್ತಿರ್ಪನವನ್ ಚೇರಮ್ಮ. ಇನ್ನೊಬ್ಬ ಇದ್ದಾನೆ, ಅವನು ಮನಸ್ಸಿಟ್ಟು ಕಿಳುಗಣ್ಣೊಳೆ ಅಂದರೆ ಕೆಳಗಣ್ಣಲ್ಲಿ, ಅಂದರೆ ಕಣ್ಣನ್ನು ಓರೆ ಮಾಡಿ ನಿನ್ನನ್ನೇ ನೋಡ್ತಾ ಇದ್ದಾನೆ. ಅವನು ಯಾರು? ಚೇರಮ್ಮ, ಅಂದರೆ ಕೇರಳದ ಅರಸ. ಆದಿತ್ಯ ತೇಜನವು ನೋಡು ಕಳಿಂಗ ದೇಶದ ರಸಂ. ಇನ್ನೊಬ್ಬ ಇದ್ದಾನೆ, ಸೂರ್ಯನ ಹಾಗೆ ಪ್ರಜ್ವಲಿಸ್ತಾ ಇದ್ದಾನೆ. ಅವನು ಯಾರು ಅಂದರೆ ಕಳಿಂಗ ದೇಶದ ಅರಸ.
ಪಂಕೇಜ ಪತ್ರೇಕ್ಷಣೆ, ತಾವರೆ ಹಾಗೆ ಕಣ್ಣುಳ್ಳಂತಹ ದ್ರೌಪದಿ, ನೀನು ಇವರೆಲ್ಲರನ್ನೂ ನೋಡು. ಯಾರನ್ನು ನೋಡುದು ನೋಡು ನೀನು. ಚಿನ್ನದ ಎತ್ತರವಾದ ಪೀಠದ ಮೇಲೆ ಕುಳಿತಿರುವಂತಹ ವೆಂಗಿ ಮಂಡಲದ ಅರಸ ನಿನ್ನ ಸ್ವಯಂವರಕ್ಕೆ ಬಂದಿದ್ದಾನೆ, ಅದು ಅವನಲ್ಲಿದ್ದಾನೆ. ಇನ್ನೊಬ್ಬ ದಪ್ಪವಾದಂತಹ ಭುಜಗಳವರೆಗೆ ಹಾರಗಳನ್ನು ಹಾಕಿಕೊಂಡು ಕುಳಿತಿದ್ದಾನೆ, ಅವನು ಪಾಂಡ್ಯ ದೇಶದ ಅರಸ, ಆತನನ್ನು ನೋಡು. ಮತ್ತೊಬ್ಬ ಮನಸಾರೆ ನಿನ್ನನ್ನು ಬಯಸಿ ಕೆಳಗಣ್ಣಿನಿಂದ ಕಡೆಗಣ್ಣಿನಿಂದ ನೋಡುತ್ತಾ ಇದ್ದಾನೆ, ಆತ ಕೇರಳದ ಅರಸ, ಅವನನ್ನು ನೋಡು. ಹಾಗೆ ಇನ್ನೊಬ್ಬ ಸೂರ್ಯನ ಹಾಗೆ ಪ್ರಕಾಶಮಾನವಾಗಿ ಅಲ್ಲಿ ಕುಳಿತಿದ್ದಾನೆ ನೋಡು, ಆತ ಕಳಿಂಗ ದೇಶದ ಅರಸ ಅಂತ ಹೇಳ್ತಾಳೆ. ಇಲ್ಲಿ ಗಮನಿಸಬೇಕು, ಕನಕೋಚ್ಚಾಸನ ಸಂಸ್ಥಿತ ನೃಪನವಂ ವೆಂಗೀಶ. ದ್ರೌಪದಿಯ ಸ್ವಯಂವರಕ್ಕೆ ವೆಂಗಿ ಮಂಡಲದ ರಾಜ ಬಂದಿದ್ದನಂತೆ. ಈ ವೆಂಗಿ ಮಂಡಲ ಎನ್ನುವುದು ಈಗಿನ, ಅಂದರೆ ಈಗಿನ ಎನ್ನುವುದಕ್ಕಿಂತಲೂ ಕೂಡ ಪಂಪನ ಕಾಲಕ್ಕೆ ಯಾವುದು ನಾವು ತೆಲಂಗಾಣ ಅಂತ ಹೇಳ್ತೀವಲ್ಲ, ಆ ತೆಲಂಗಾಣದಿಂದ ಕೆಳಗಿನ ಭಾಗದ ರಾಜ್ಯ, ಅಂದರೆ ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ದ ನಾಡದ ಕನ್ನಡದೋಳ್ ಅಂತ ನಾವು ಏನು ಹೇಳ್ತೀವಲ್ಲ, ಕವಿರಾಜ ಮಾರ್ಗದಲ್ಲಿ ಬರುವ ಗೋದಾವರಿಯ ಕೆಳಗಿನ ಭಾಗ ಇದೆಯಲ್ಲ, ಅದೇ ವೆಂಗಿ ಮಂಡಲ. ಈ ಪಂಪನೇ ಮೊದಲಾದ ಕನ್ನಡದ ಕವಿಗಳು ಒಂದು ಕಾಲದಲ್ಲಿ, ಅಂದರೆ ಆ ಕಾಲದಲ್ಲಿ 10ನೇ ಶತಮಾನದಲ್ಲಿ ವೆಂಗಿ ಮಂಡಲದಲ್ಲಿ ಇದ್ದವರು. ಎರಡನೇ ಅರಿಕೇಸರಿ ವೆಂಗಿ ಮಂಡಲದ ಅರಸ. ಹಾಗಾಗಿ ಕನಕೋಚ್ಚಾಸನ ಸಂಸ್ಥಿತ ನೃಪನವಂ ನೋಡು ಅವನ್ ವೆಂಗೀಶ ಅಂತಂದರೆ ಅರಿಕೇಸರಿ ಎಂದೇ ಅರ್ಥ. ಅಂದರೆ ಆ ಸ್ವಯಂವರಕ್ಕೆ ಅರಿಕೇಸರಿ ಅಂತಹ ರಾಜನೂ ಕೂಡ ಬಂದಿದ್ದ ಎನ್ನುವುದನ್ನು ಹೇಳಬೇಕಾಗಿತ್ತು ಪಂಪನಿಗೆ. ಆದರೆ ಅದು ನೇರವಾಗಿ ಹೇಳುವುದಿಲ್ಲ. ಯಾಕಂದರೆ ವೆಂಗಿ ಮಂಡಲದ ಪರಂಪರೆಯೇ ನಮ್ಮ ಅರಿಕೇಸರಿಯ ವಂಶಸ್ಥರು. ಯಾಕಂದರೆ ಅರಿಕೇಸರಿಯನ್ನು ಈಗಾಗಲೇ ಅರ್ಜುನ ಜೊತೆಗೆ ಸಮೀಕರಿಸಿ ಹೇಳಿರುವುದರಿಂದಾಗಿ. ಆದರೆ ವೆಂಗಿ ಮಂಡಲದ ಬಗೆಗೆ ಇರುವಂಥ ವಿಶೇಷವಾದಂತಹ ಪ್ರೀತಿ ಪಂಪನಿಗಿರುವುದರಿಂದ ಆ ಸ್ವಯಂವರಕ್ಕೆ ವೆಂಗೀಶ, ವೆಂಗಿ ಮಂಡಲದ ರಾಜ ಬಂದಿದ್ದ ಎನ್ನುವುದನ್ನು ಪಂಪನಿಗೆ ಹೇಳಬೇಕಾಗಿತ್ತು. ಹಾಗಾಗಿ ಆತ ಅದನ್ನು ಹೇಳಿದ. ಇನ್ನೊಬ್ಬ ಪಾಂಡ್ಯದ ಅರಸ ಅವನು ಕೂಡ ಬಂದಿದ್ದ. ಮತ್ತು ಕೇರಳದ ಅರಸ ಕೂಡ ಅಲ್ಲಿಗೆ ಬಂದಿದ್ದ ಎನ್ನುವುದು ಇಲ್ಲಿ ಇದೆ. ಇನ್ನು ಕಳಿಂಗ ದೇಶದ ಅರಸ ಅಂತಂದರೆ ಬಹುಶಃ ಅದು 56 ದೇಶಗಳಲ್ಲಿ, ಅಂದರೆ 56 ದೇಶಗಳಲ್ಲಿ ಕಳಿಂಗ ದೇಶವೂ ಒಂದು. ಆ ಕಳಿಂಗ ದೇಶದ ಬಗೆಗೆ ನಮಗೆ ಸ್ವಲ್ಪ ಅನುಮಾನ ಇದೆ ಯಾವುದು ಅಂತ. ಈಗಿನ ಕರ್ನಾಟಕ ಅಂತ ನಾವು ಏನು ಹೇಳ್ತೇವೋ ಅದುವೇ ಕಳಿಂಗ ದೇಶ.
ಹೀಗೆ ಇಲ್ಲಿ ಗಮನಿಸ್ಬೋದು, ಹೆಚ್ಚು ಕಡಿಮೆ ದಕ್ಷಿಣ ಭಾರತದ ರಾಜರೆಲ್ಲರೂ ಕೂಡ ದ್ರೌಪದಿಯ ಸ್ವಯಂವರಕ್ಕೆ ಬಂದಿದ್ದರು ಎನ್ನುವ ಹಾಗೆ Pampa ವರ್ಣಿಸ್ತಾನೆ. ಆದರೆ ಈ ಸ್ವಯಂವರ ನಡೆಯುವುದು ಈಗ ಬಹುಮಟ್ಟಿಗೆ ನಾವು ಯಾವುದನ್ನು ಉತ್ತರ ಭಾರತ ಅಂತ ಹೇಳ್ತೇವೆ, ಅಲ್ಲಿ ಆ ಭಾಗ ಉತ್ತರ ಭಾರತಕ್ಕೆ ಅಲ್ಲಿ ನಡೆದಂಥ ಸ್ವಯಂವರಕ್ಕೆ ಉತ್ತರ ಭಾರತದವರೆಲ್ಲ ಬಂದ ಹಾಗೆ Pampa ವರ್ಣನೆ ಮಾಡುವುದಿಲ್ಲ. ಬದಲಾಗಿ ದಕ್ಷಿಣ ಭಾರತದ ರಾಜರು, ಪಾಂಡ್ಯರು, ಚೇರರು, ವೆಂಗಿಮಂಡಲ ಅರಸರು, ಕಳಿಂಗದವರು ಎಲ್ಲ ಬಂದಿದ್ದರು ಎನ್ನುವುದು Pampa ಹೇಳ್ತಾನೆ. ಹೀಗೆ ಅಂದರೆ Pampa ಈ ಯಾವುದು ಅಂದರೆ ಈ ಸ್ವಯಂವರ ಆಗಲಿ, ಈ ಕಾವ್ಯವನ್ನಾಗಲಿ ಅದು ದಕ್ಷಿಣ ಭಾರತದಲ್ಲಿ ನಡೆಯುವ ಹಾಗೆ ಬಹಳ ಉತ್ಸಾಹದಿಂದ ಕಥೆಯನ್ನು ಅಥವಾ ವರ್ಣನೆಯನ್ನು ಮಾಡ್ತಾ ಇದ್ದಾನೆ ಎನ್ನುವುದನ್ನು ಗಮನಿಸು. ಇದು ಆ ಕಾಲಕ್ಕೆ ಪಂಪನಿಗೆ ಇದ್ದಂತಹ ಭಾರತದ ಒಂದು ಕಲ್ಪನೆ ಅಥವಾ ಆ ಮೂಲಕ ಕರ್ನಾಟಕದ ಕಲ್ಪನೆಯು ಕೂಡ ಹೌದು ಅಂತ ನಾವು ಹೇಳಬಹುದು.